ಬೇಕಾಗಿದೆ. Is Young ಮತ್ತು ಎನರ್ಜೆಟಿಕ್ ಇರುವಂಥ ಒಬ್ಬ ಆ, ಮುಂದೆ ಅತ್ಯುತ್ತಮ ಭವಿಷ್ಯ ಇರುವಂಥ ನಿರ್ದೇಶಕರು ಅಂತ ನಮ್ಮ ಕಲಾವಿದರ ಪರವಾಗಿ ನಾನು ಖಂಡಿತ ಹೇಳ್ತೀನಿ. ಯಾಕಂದರೆ ಯಾವಾಗಲೂ ತುಂಬ ಕ್ರಿಯೇಟಿವ್ ಆಗಿರ್ತಾರೆ. ನಮ್ಮ ಕತೆ ಹೇಳುವಾಗಲೂ ಅಷ್ಟೇ, ಅದು ಈ ಥರದ್ದು ಹೆಂಗೆ ಹೊಳಿತು ಅಂತ. ನಾವು ಒಂದು ಕತೆ ಹೇಳ ಅಂತ ಒಂದು ಸಿನಿಮಾ ನೋಡಿದ್ದೆ ನಾನು. ಆಗಲೇ ನಂಗೆ ತುಂಬ ಭರವಸೆ ಹುಟ್ಟಿಸ್ತು, ಏನು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಒಂದು ಸಣ್ಣ ಎಳೆನೆ ಇಟ್ಕೊಂಡು ಇಂಥ ಆ, ವಿಭಿನ್ನವಾಗಿದೆ ಈ ಕತೆ ಅಂತ ಅಂದ್ಕೊಂಡು. ನಿಜವಾಗ್ಲೂ ನಮ್ಮೆಲ್ಲರೂ ನಮ್ಮೆಲ್ಲರ ಉತ್ಸಾಹ ಇ- ಇವರಿಂದ ನಮಗೆ ಅಲ್ಲಿ ಆ ಸಿನಿಮಾ ಮಾಡಬೇಕಾದ್ರೆ ಅಷ್ಟು ಇನ್ಪುಟ್ಸ್ ಎಲ್ಲ ಕೊಡ್ತಾಯಿದ್ರು ನಮಗೆ, ಭಾಳ ಖುಷಿಯಿಂದ ಮಾಡ್ತಾಯಿದ್ರು. ಅವ್ರದ್ದು ಈ ಸಿನಿಮಾ ನಿಜವಾಗ್ಲೂ ಎಲ್ಲರೂ ಬಂದು ನೋಡಬೇಕು. ಆ ಒಂದು ಈ ಸಿನಿಮಾ ಅಂದರೆ ಏನೆಲ್ಲ ಹೇಳುತ್ತೆ ಇದು, ನಾನು ಹೇಳಿದ್ನಲ್ಲ, ಭಾಷೆ ಮೊದಲುಗೊಂಡು ಅಭಿಮಾನಿಗಳು ನಮ್ಮನ್ನು, ನಮ್ಮ ಚಿತ್ರರಂಗನ ಬೆಳೆಸಬೇಕು ಅನ್ನೋದನ್ನು ಮೊದಲುಗೊಂಡು ಒಂದು ಕಲ್ಚರ್ ಅನ್ನೋದು ನಮ್ಮ ಕನ್ನಡ ಅನ್ನೋದು ಇರಬೇಕು ಅನ್ನೋ ಒಂದು ಎಲ್ಲವೂ ಮೇಳೈಸಿದೆ ಆ ಸಿನಿಮಾದಲ್ಲಿ. ದಯವಿಟ್ಟು ನಮ್ಮ ಕರ್ನಾಟಕದ ಜನತೆ ಬಂದು ಸಿನಿಮಾ ನೋಡಬೇಕು. ಮತ್ತೆ ನಮ್ಮ ನಿರ್ದೇಶಕರಿಗೆ ಒಂದು ಯಶಸ್ಸು ಸಿಗಬೇಕು, ನಮ್ಮ ನಿರ್ಮಾಪಕರಿಗೆ ಆ ಯಶಸ್ಸು ಸಿಗಬೇಕು.
ಕತೆ ಹೇಳ ಅಂತ ಒಂದು ಸಿನಿಮಾ ಮಾಡಿದ್ದೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ. ಅದಾದ ನಂತರ ವಾವ್ ಅಂತ ಮಾಡಿದೆ. ಲಾಸ್ಟ್ ಇಯರ್ ಶಾಲಿವಾಹನ ಶಕೆ ಅಂತ ಒಂದು ಸಿನಿಮಾ ಮಾಡಿದ್ದೆ. ಇದು ಫಸ್ಟ್ ಡೇ ಫಸ್ಟ್ ಶೋ ನಾಲ್ಕು ನಾಲ್ಕು ಬೇರೆ ತರ ಅಭಿರುಚಿಗಳು ಸಿನಿಮಾಗಳು. ನಾನು ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ಸಿನಿಮಾ ಮಾಡೋ ಟೈಮಲ್ಲೂ ಒಂದು ಅನ್ಸುತ್ತೆ, ಓಕೆ ಇದು ಲಾಸ್ಟ್ ಅಟೆಂಪ್ಟಾ? ಯಾಕೆಂದ್ರೆ ಆ, ಇದು example I A S I I P S exams ಬರ್ದಾಗ ಅಟ್ಲೀಸ್ಟ್ ಒಂದಷ್ಟು ಜನ ಅಂತ ಸೆಲೆಕ್ಟ್ ಮಾಡ್ತಾರೆ. ಬಟ್ ಒಂದ್ ವರ್ಷದಲ್ಲಿ ರಿಲೀಸ್ ಆಗೋ ಸಿನಿಮಾಗಳು ಇನ್ನೂರೇ ರಿಲೀಸ್ ಆಗ್ಲಿ, ಮುನ್ನೂರೇ ರಿಲೀಸ್ ಆಗ್ಲಿ, ಈ ಒಬ್ರೋ ಇಬ್ರಿಗೆ ಮಾತ್ರನೇ ಆ ಒಂದು ಸಿನಿಮಾ ಹಿಟ್ಟಾಯ್ತು ಅನ್ನುವಂತ ಒಂದು ವಿಷಯ ಬರೋದು. ಸೊ ಆ ತರದ್ರಲ್ಲಿ first day first show cinema ಅಂತೂ ಒಂದ್ ಕತೆ ಅಲ್ಲ ಇದು, ಇಡೀ ಚಿತ್ರರಂಗನ ರೆಪ್ರೆಸೆಂಟ್ ಮಾಡೋ ತರ ಒಂದ್ ಸೆಲೆಬ್ರೇಷನ್ ಅಂತ ಅನ್ಕೊಳ್ಳೋಣ. ಇದೊಂದು ಸಿನಿಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ಫಸ್ಟ್ ಡೇ ಫಸ್ಟ್ ಶೋ. ಇವಾಗ ನಮ್ಮ ಮುಖ್ಯ ಅತಿಥಿಗಳು ಎಂತೆಂತ ದೊಡ್ಡ ದೊಡ್ಡ ಅ, ಅಭಿಮಾನಿಗಳು ಬಂದಿದ್ರು. ಸೊ ಅವ್ರು ಅವ್ರು ಶುರು ಮಾಡಿದಂತ ಪರಂಪರೆ ಏನಿತ್ತು, ಮುಂದಿನ ದಿನಗಳಲ್ಲಿ ಆ first day first show celebration ಅನ್ನೋದು ಒಂದು ಸಿನಿಮಾ ಮೇಲೆ ಜನಕ್ಕಿರ್ಬೇಕಾಗಿರೋ ಪ್ರೀತಿ, ಇದೆಲ್ಲವೂ ಚೆನ್ನಾಗಿ ವರ್ಕ್ ಆಗ್ಲಿ, ಒಂದು ಪಾಸಿಟಿವ್ ವೈಬ್ ಮೂಡ್ಲಿ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ಅಂತ ಮಾಡಿರೋ ಅಂತ ಒಂದು ಸಿನಿಮಾ ಇದು. ಸೊ ಧನ್ಯವಾದಗಳು, thank you so much.
First day first show ಎಲ್ಲ ಕಲಾವಿದ್ರ ಕನಸು. ಸೊ ಈ ಫಸ್ಟ್ ಡೇ ಫಸ್ಟ್ ಶೋ ಇವಾಗ ನಮ್ಮ ಕನಸಾಗಿದೆ. ನೆಕ್ಸ್ಟ್ ಮಂತ್ ಜುಲೈ ಫೋರ್ತ್ ನಿಮ್ಮ ಮುಂದೆ ಬರ್ತಾ ಇದೆ. ಆ, ನಾವು ಇಷ್ಟೇ ಕೇಳ್ಕೊಳ್ಳೋದು, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಆ್ಯಂಡ್ ಹೊಸೊಬ್ರಿಗೆ ಸಪೋರ್ಟ್ ಮಾಡಿ. ಹೊಸೊಬ್ರು ಅಂತ ಅಲ್ಲ, ಒಂದು ಕನ್ನಡ ಸಿನಿಮಾಗೋಸ್ಕರ ಮಾಡಿರೋ ಸಿನಿಮಾ ಇದು. ಸೊ ನಮ್ಮ ಕನ್ನಡ ಸಿನಿಮಾ ಉಳ್ಸೋಣ, ಅದಕ್ಕೋಸ್ಕರ ಸಪೋರ್ಟ್ ಮಾಡಿ. And thank you so much.
ಎಲ್ಲರೂ ಟ್ರೇಲರ್ ನೋಡಿದ್ದೀರಾ, ಟ್ರೇಲರ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ನೆಕ್ಸ್ಟ್ ಟಿ ವಿಲಿ ಬರುತ್ತೆ, ಒ ಟಿ ಟಿಲಿ ಬರುತ್ತೆ, ಆವಾಗ ನೋಡೋಣ ಅಂತ ಪ್ಲೀಸ್ ಅಂದ್ಕೊಂಬೇಡಿ. Because ನೀವು ಎಷ್ಟು ಥಿಯೇಟರಿಗೆ ಬರ್ತೀರಾ ಅಷ್ಟು ನಾವು ಇನ್ನೂ ಜಾಸ್ತಿ ಸಿನಿಮಾ ಮಾಡೋಕ್ಕೆ ಒಂದು ಅಪಾರ್ಚುನಿಟಿ ಸಿಗುತ್ತೆ. ಸೊ ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ. ಆ್ಯಂಡ್ ಗಿರೀಶ್ಗೆ thank you so much and ಪ್ರೊಡ್ಯೂಸರ್ಸ್ಗೆ thank you so much ನಂಗೆ ಒಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ thank
ನಮ್ಮೆಲ್ಲರ ಜೀವನದಲ್ಲೂ ಫಸ್ಟ್ ಡೇ ಫಸ್ಟ್ ಶೋ ತುಂಬ ಮುಖ್ಯ. ಯಾಕಂದರೆ ಆ ದಿನಕ್ಕೋಸ್ಕರ ಕಾಯ್ತಿರ್ತೀವಿ. ಸಿನಿಮಾ is emotion ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಆ, ಜುಲೈ ನಾಲ್ಕನೇ ತಾರೀಕು ಸಿನಿಮಾ ಬಿಡುಗಡೆ ಆಗುತ್ತೆ. ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಆ ಫಸ್ಟ್ ಡೇ ಫಸ್ಟ್ ಶೋನ ನಾವೆಲ್ಲರೂ ಫಸ್ಟ್ ಡೇ ಫಸ್ಟ್ ಶೋಲ್ಲಿ ಕಾಯ್ತಿರ್ತೀವಿ. ಎಲ್ಲರೂ ಬನ್ನಿ, ಹರ್ಸಿ. Thank you sir.
ಈ ಟ್ರೈಲರ್ ನೋಡಿದ್ರಲ್ಲ, ಈ ಟ್ರೈಲರ್ ಇಂದ ಒಂದು ಇಬ್ಬರು ವ್ಯಕ್ತಿಗಳ ಬಗ್ಗೆ ನಾವು ಮಾತಾಡಬೇಕಾದ ಈ ವೇದಿಕೆ ಮೇಲೆ. ಒಬ್ಬರು ಪ್ರಶಾಂತ್ ನೀಲ್ ಸರ್. ಪ್ರಶಾಂತ್ ನೀಲ್ ಸರ್ ಇಲ್ಲ ಅಂದಿದ್ರೆ ನಮ್ಮ ಟ್ರೈಲರ್ ಈ ಥರ ಔಟ್ಪುಟ್ ಬರ್ತಿಲ್ಲ ಅಂತ ನಾನಂತೂ ನಂಬ್ತೀನಿ. ಯಾಕೆಂದ್ರೆ ಫಸ್ಟ್ ಟೈಮು ನಾನು ಫಸ್ಟ್ ಕಟ್ಟು ನಾನು ಗಿರೀಶ್ ತಗೊಂಡೋಗಿ ಅವ್ರ ಹತ್ರ ತೋರಿಸಿದಾಗ ಸುಮಾರು ಇನ್ಪುಟ್ ಕೊಟ್ಟರು. ಸೊ ಸುಮಾರು ಇನ್ಪುಟ್ ಕೊಟ್ಟ ಮೇಲೆ ಆಮೇಲೆ ಇನ್ನೊಂದು ಥರ ಆ, ಮಾಡ್ಕೊಂಡು ಇನ್ನೊಂದ್ಸಲಿ ಹೋದಾಗ ಅವರಿಗೆ ಒಂದೇ ಮಾತು ಕೇಳಿದ್ದು, ಎಲ್ಲಿ ಇದರಲ್ಲಿ ಒಂದು ಪ್ರೊಟಗನಿಸ್ಟ್ ಒಂದು ಪಾರ್ಟ್ ಇಲ್ವಲ್ಲ ಅಂತ ಕೇಳಿದ್ರು. ಸೊ ಅವಾಗ ಸಿನಿಮಾನೇ ಪ್ರೊಟಗನಿಸ್ಟ್ ಅಂತ ಅಂದಾಗ ಅದು ಅವ್ರಿಗೆ ಲೈಕ್ ಮಾಡಿ, ಸೊ ಒಂದು ಕಟ್ ಆಗಲೇ ಕಳಿಸಿದೀವಿ. ಸೊ ಎಲ್ಲ ಇನ್ಪುಟ್ಸು ಟ್ರೈಲರಿಂದ, ಪ್ರಶಾಂತ್ ನೀಲ್ ಸರಿಂದ ನಮ್ಗೆ ತುಂಬ ಯೂಸ್ ಆಗಿದೆ. ಅದೇ ಔಟ್ಪುಟ್ ನೀವು ನೋಡ್ತಾ ಇರೋದು. ಎರಡನೇದು ಎರಡನೇದು ಸಾರಿ, ಪ್ರಕಾಶ್ ರಾಜ್ ಸರ್ ಅವ್ರಿಗೆ, ಅವರು ಫಸ್ಟ್ ಟೈಮು ಟ್ರೈಲರ್ ನೋಡಿದ ತಕ್ಷಣನೇ, ಕನ್ನಡ ಫಿಲಮ್ ಇಂಡಸ್ಟ್ರಿ ಅನ್ನೋ ಒಂದು ವಿಚಾರವನ್ನು ತಿಳ್ಕೊಂಡಿದ ತಕ್ಷಣ ಯಾವುದೇ ಇದಿಲ್ದೇ ದಯವಿಟ್ಟು ಆ ಟೀಮ್ ಕರೆಸಿ, ನಾನು ಇದು ಆ, ಸಹಾಯ ಮಾಡ್ತೀನಿ ಅಂದರೆ ವಾಯ್ಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ವಾಯ್ಸ್ ಕೊಟ್ಟು ನಮಗೆ ಈ ಥರ ಒಂದು ಟ್ರೈಲರ್ ಔಟ್ಪುಟ್ ಬರೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೂ ತುಂಬ ತುಂಬ ಧನ್ಯವಾದಗಳು.
ಒಂದು ಒಳ್ಳೆ ಪ್ರಯತ್ನ. ಆ್ಯಂಡ್ ಈ ಸಿನಿಮಾ ಖಂಡಿತ ನಿಮಗೆ ಬೋರ್ ಅಂತೂ ಹೊಡ್ಸಲ್ಲ, ಆ ಅಶ್ಯೂರೆನ್ಸ್ ನಾನು ಕೊಡ್ತಾ ಇದ್ದೀನಿ. ಒಂದೊಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಒಂದು ಮುಖ್ಯ ಪಾತ್ರದಲ್ಲಿ ನನ್ನ ಜೊತೆ ಕೊ- ಒಂದು ಕಾಂಬಿನೇಷನ್ ಇರುತ್ತೆ ಅಂತ ಹೇಳಿದ್ರು. ಆ, ಅದೆಂಥ ಒಂದೊಳ್ಳೆ ಮುಖ್ಯ ಪಾತ್ರ ಅಂದ್ರೆ, ಆ, ಒಂದು ಸಿನಿಮಾಗೆ ಅತ್ಯಂತ ಮುಖ್ಯವಾದ ಒಂದು ಅಂಶ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್, ಇವ್ರುಗಳ ಪಾತ್ರಗಳನ್ನ ನಾನು ಗಿರೀಶ್ ಅವರು ಮಾಡಿದೀವಿ. ಆ,
ಆ ಚಿಕ್ಕದ ಪಾತ್ರ ಬೇಡ ಸರ್, ನೀವು ಮೈನ್ ಆಗೇ ಮಾಡಬೇಕು, ನೀವು ಚಿತ್ರದಲ್ಲಿ ನಿರ್ದೇಶಕನಾಗಿ ಬರಬೇಕು ಅಂತಂದ. ನನಗೊಂಥರ ಇಷ್ಟು ಇಷ್ಟು ವರ್ಷ ನಾನು ಒಬ್ಬ ಆಕ್ಟರ್ ಆಗಿದ್ದವನು ಇವಾಗ ನಿರ್ದೇಶಕನ ಪಾತ್ರ ಮಾಡಬೇಕಲ್ಲ, ಅಟ್ಲೀಸ್ಟ್ ಈ ಥರ ಆದರೂ ನನಗೆ ಆಪರ್ಚುನಿಟಿ ಸಿಗುತ್ತೆ ಅಂದ್ಬಿಟ್ಟು ನಾನು ಒಪ್ಕೊಂಡೆ. ಆ, ಶೂಟಿಂಗ್ ಮಾಡ್ತಾ ಮಾಡ್ತಾ ನನಗೆ ಹೆಂಗೆ ಅಂದರೆ, ಒಂಥರ ಇಷ್ಟು ವರ್ಷಗಳು ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಏನೇನು ನೋಡ್ಕೊಂಡು ಬಂದಿದ್ದೆ ಅಂದರೆ, ಹಿಂದೆ ಏನೇನು ಎಷ್ಟೆಷ್ಟು ಕಷ್ಟಪಡ್ತಾರೆ ರೈಟರ್ಸು, ಏನು ಆರ್ಟಿಸ್ಟು, ಇವರು ಟೆಕ್ನಿಷಿಯನ್ಸು, ಎಲ್ಲರೂ ಎಷ್ಟು ಕಷ್ಟಪಡ್ತಾರೆ, ಏನು ಮಾಡ್ತಾರೆ ಅನ್ನೋದು ನನಗೊಂಥರ ಫಸ್ಟ್ ಹ್ಯಾಂಡಲ್ಲಿ ನನಗೆ ನೋಡ್ದಂಗೆ ಆಯಿತು.
ಹಾಂ ಹಾಂ ಇನ್ನೊಂದು ಸರಿ.
ಯಾಕೆ ಆ ಸಿನಿಮಾ ಮಾಡ್ತೀವಲ್ಲ, ಸಿನಿಮಾ ಒಳಗೆ ಸಿನಿಮಾ ಮಾಡ್ತೀವಲ್ಲ, ಅದು ಒಂದು ನನಗೊಂದು ಒಂಥರ ಒಂದು ಒಂದು ಹೊಸ ಏನು ಹೇಳ್ತಾರೆ ದೃಷ್ಟಿನೇ ಒಂಥರ ನನಗೆ ಸೃಷ್ಟಿ ಮಾಡ್ತು.
ಯಾಕಂದರೆ ಇವತ್ತು ಕನ್ನಡ ಚಿತ್ರರಂಗ ಉಳಿದಿದೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಬೋದು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಶಂಕರ್ನಾಗ್ ಅವರು, ಅನಂತ್ ನಾಗ್ ಅವರು, ಶ್ರೀನಾಥ್, ಇನ್ನು ಅನೇಕ ನಟರುಗಳು ಅವರೆಲ್ಲ ವರ್ಷಕ್ಕೆ ನಾಲ್ಕು ನಾಲ್ಕು ಸಿನಿಮಾ ಮಾಡ್ತಾಯಿದ್ರು. ಇವತ್ತೇನ ಕನ್ನಡ ಚಿತ್ರರಂಗ ಉಳಿದಿದೆ ಅಂದರೆ ಅವುಗಳೇ ಮುಖ್ಯ ಕಾರಣ. ಯಾಕಂದರೆ ಇವತ್ತು ನಟರುಗಳು ಕೂಡ ಅವರೆಲ್ಲ ತಿಳ್ಕೊಬೇಕು, ಕನ್ನಡ ಚಿತ್ರರಂಗ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ. ಯಾಕಂದ್ರೆ ಅವರು ಒಂದು ಈ ವೇದಿಕೆ ಮುಖಾಂತರ ಪ್ರತಿಯೊಬ್ಬ ನಟರಿಗೂ ನಾನು ಮನವಿ ಮಾಡ್ತೀನಿ, ವರ್ಷಕ್ಕೆ ತಾವು ಕೂಡ ಎರಡೆರಡು ಮೂರು ಸಿನಿಮಾ ಮಾಡಿ ಕನ್ನಡ ಚಿತ್ರರಂಗ ಉಳಿಸಿ ಅಂತೇಳಿ ಬೇಡ್ಕೊಳ್ತೀನಿ. ಆಮೇಲೆ first day first show trailer ತುಂಬ ಚೆನ್ನಾಗಿತ್ತು, ಭಾಳ ಖುಷಿ ಆಯ್ತು ಗಿರೀಶ್, ಒಳ್ಳೇದಾಗಲಿ.
ಈ ಟ್ರೈಲರ್ ನೋಡಿದೆ, ನೋಡಿದಾಗ ಫಸ್ಟ್ ನನ್ನ ಮನ್ಸಿಗೆ ಬಂದಿದ್ದಿದೆ, ಆ, ಶಂಕರ್ ನಾಗ್ ಶಂಕರ್ ಅಂಕಲ್ ಇದ್ದಿದ್ರೆ ನಿಮ್ ಬಗ್ಗೆ ತುಂಬಾನೇ ಆ, ಖುಷಿ ವ್ಯಕ್ತಪಡಿಸ್ತಾ ಇದ್ರು, ನಿಮ್ ಬಗ್ಗೆ ತುಂಬಾ ಹೆಮ್ಮೆ ಪಡ್ತಾ ಇದ್ರು. ಈ ತರ ಒಂದು ವಿಭಿನ್ನವಾದ ಒಂದು ಕಥೆ, ವಿಭಿನ್ನವಾದ ಒಂದು ಅಟೆಂಪ್ಟ್ ಹೆಂಗ್ ಮಾಡಿದ್ರ. ನಾನು ನಿಮ್ಗೆ ಆಲ್ರೆಡಿ ಫೋನಲ್ಲಿ ಹಲವಾರು ಸತಿ ಹೇಳಿದೆ, ಈ ಸೈನ್ಸ್ ಫಿಕ್ಷನ್ ಆಗ್ಲಿ ಇದೆಲ್ಲ ಯಾರು ಅಟೆಂಪ್ಟೇ ಮಾಡಿಲ್ಲ. ತುಂಬಾ ಇದು ಹೇಗ್ ನಿಮ್ಗೆ ಫಸ್ಟ್ ಆಫ್ ಆಲ್ ಈ ಯೋಚನೆ ಬಂತು ಅಂತ ಕೇಳಿ ಆ, ಖುಷಿ ಆಯ್ತು.
ಏನು ಕನ್ನಡ ಚಿತ್ರರಂಗಕ್ಕೆ ನಿಜವಾದ ಪಿಲ್ಲರ್ಗಳು ಅಂಬರೀಷ್ ಅಣ್ಣ ಅವರು, ವಿಷ್ಣುವರ್ಧನ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಅದು ನಮ್ಮ ಕನ್ನಡ ನಾಡಿಗೆ ಒಂದು ಕೀರ್ತಿ ಕಲಶ. ಹಾಗೆ ನಮ್ಮ ಶಂಕರ್ ನಾಗ್ ಅವರು ಇವತ್ತು ಆಟೋದವರು ನನ್ನ ಮಂಡ್ಯದಲ್ಲಿ ಅಂಬರೀಷ್ ಅಣ್ಣಂದು, ವಿಷ್ಣುವರ್ಧನ್ ಅವ್ರದ್ದು, ಶಂಕರ್ ನಾಗ್ ಅವ್ರದ್ದು, ರಾಜ್ಕುಮಾರ್ ಅವ್ರ ಫೋಟೋಗಳು ಹಾಕುತ್ತಾರೆ ಆ ಆಟೋಗಳ ಮೇಲೆ. ಯಾಕೆಂದ್ರೆ ಇನ್ನೂ ಕೂಡ ಹಳೆಯ ಚಿತ್ರನಟರನ್ನ ಯಾಕೆ ಮರಿತಾ ಇಲ್ಲ ಅಂದ್ರೆ ಅವ್ರು ಕೊಟ್ಟೋಗಿರೋ ಸಂದೇಶ, ಅವ್ರು ಹಾಕಿರೋ ಪ್ರೀತಿ. ಇವತ್ತು ಕನ್ನಡ ಚಿತ್ರರಂಗ ಉಳಿದಿದೆ ಅಂದ್ರೆ ಆ ನಾಲ್ಕು ಜನ ಅಭಿಮಾನಿಗಳಿಂದ. ಆ ನಾಲ್ಕು ಜನ ಅಭಿಮಾನಿಗಳು ಇವತ್ತು ಕೂಡ ಸಿನಿಮಾ ನೋಡ್ತಾ ಇರೋದು. ದಯಮಾಡಿ ಆದ್ರಿಂದ ಒಳ್ಳೆಯ ಒಳ್ಳೆಯ ಅಭಿಮಾನಿಗಳನ್ನ ಸೃಷ್ಟಿ ಮಾಡಿ. First day first show concept ಏನಪ್ಪಾ ಅಂದ್ರೆ, ನಾವು ಈ ಅಣ್ಣ ಇದ್ದಾರಲ್ಲಿ, ಆ, ಸಾರಾ ಗೋವಿಂದ ಅಣ್ಣ ಇದ್ದಾರಲ್ಲಿ, ಒಂದ್ಸಾರಿ ಅಣ್ಣಂದು ಫಿಲಂ ರಿಲೀಸ್, ಅಣ್ಣವ್ರದ್ದು ನಮ್ದು ಅಂಬರೀಷ್ ಅಣ್ಣವ್ರದ್ದು ಎಲ್ಲ ಒಟ್ಟೊಟ್ಟಿಗೆ ಸಿನಿಮಾ ರಿಲೀಸ್. ಇವರು ಮಂಡ್ಯಕ್ಕೆ ಬಂದಿದ್ರು, ನಾನು ಮಂಡ್ಯದಲ್ಲಿ ದೊಡ್ಡ ಸೆಲೆಬ್ರೇಷನ್ ಮಾಡ್ತಾ ಇದ್ದೆ. ನಾವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ, ಒಟ್ಟೊಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ಹೇಗಾಗಿದೆ ಅಂದ್ರೆ ಸಣ್ಣ ಸಣ್ಣ ನಟರು ಕೂಡ ಕಿತ್ತಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಕನ್ನಡ ಚಿತ್ರರಂಗವನ್ನ ಗೆಲ್ಲಿಸ್ಬೇಕಾಗಿದೆ, ಕನ್ನಡ ಚಿತ್ರರಂಗವನ್ನ ಉಳಿಸ್ಬೇಕಾಗಿದೆ. ಕನ್ನಡ.
ಆ ಮ್ಯೂಸಿಕ್ ಆಗ್ಬೋದು, ಕ್ಯಾಮ್ರಾ ವರ್ಕ್ ಆಗ್ಬೋದು, ನೋಡ್ತಾ ಇದ್ರೆ ಒಂಥರ ವಿಭಿನ್ನವಾದಂಥ ನಾಲ್ಕು ಕಂಬಗಳನ್ನ ಇಟ್ಟು ಮುಂದೆ ಸಾಕ್ತಾ ಇರೋರು ಚಿತ್ರಕ್ಕೆ ನಾವು ಶುಭಾಶಯ ಕೊಡ್ತಾ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.
ಆಗಿನ ಮತ್ತು ಈಗಿನ ನಟರ ಮಧ್ಯೆ, ಅಭಿಮಾನಿಗಳ ಮಧ್ಯೆ ನಮಗೊಂದು ಸ್ಪಷ್ಟವಾದ ವ್ಯತ್ಯಾಸ ಇದೆ. ಆಗಿನ ಅಭಿಮಾನಿಗಳು ಕನ್ನಡದ ಅಭಿಮಾನಿಗಳು ಕೂಡ ಹಾಗೆ. ಅವರೆಲ್ಲರೂ ಕೂಡ ಮೊದಲು ಕನ್ನಡ ಸಿನಿಮಾವನ್ನು ನೋಡ್ತಾ ಇದ್ರು, ಅದಾದ್ಮೇಲೆ ತಮ್ಮ ನಟರನ್ನ ಆರಾಧಿಸ್ತಾ ಇದ್ರು. ಇವತ್ತು ನಾನು ಗಮನಿಸಿದಾಗೆ ಕನ್ನಡ ಅಭಿಮಾನಿಗಳಂತಲ್ಲ, ಕನ್ನಡ ಚಿತ್ರರಂಗದ ಏಳಿಗೆಗೆ ಪೂರಕವಲ್ಲದಂತಹ ಒಂದು ನಿರ್ಧಾರಗಳನ್ನು ಅಭಿಮಾನಿ ಪಡೆ ಹೊಂದ್ತಾ ಇದೆ. ಆ ಹೀರೋ ಸಿನಿಮಾ ಬಂದಿದೆ ಅಂದ್ರೆ ಇನ್ನೊಂದು ಪಡೆ ಸಿದ್ಧವಾಗಿ ಕೂತಿರುತ್ತೆ ಅದ್ರ ವಿರುದ್ಧವಾಗಿ ಮಾತನಾಡ್ಲಿಕ್ಕೆ. ಇನ್ನೊಂದು ಹೀರೋ ಸಿನಿಮಾ ಬರ್ತಿದೆ ಅಂದ್ರೆ ಇವರು ಸಿದ್ಧವಾಗಿರ್ತಾರೆ. ಸಿನಿಮಾ ಸರಿ ಇದೆಯಾ ಇಲ್ವಾ ಯಾರಿಗೂ ಬೇಕಾಗಿಲ್ಲ, ಅವನ ಸಿನಿಮಾ ಅವನ ಸಿನಿಮಾನ ಸೋಲಿಸ್ಬೇಕು, ರಿವ್ಯೂ ಕಡಿಮೆ ಮಾಡಬೇಕು, ಇಷ್ಟೇ ಉದ್ದೇಶ. ಇದು ನಾನು ಹೇಳ್ತಿರುವಂಥದ್ದು, ಇದು ಕನ್ನಡ ಸಿನಿಮಾ, ನಿಮ್ಮ ಹೀರೋ ಸಿನಿಮಾ ಅಲ್ಲ. ಇದು ಫಸ್ಟ್ ಕನ್ನಡ ಸಿನಿಮಾ, ಆಮೇಲೆ ಹೀರೋ ಸಿನಿಮಾ.
ಈ ಚಿತ್ರತಂಡ ನೀವೆಲ್ಲರೂ ಸೇರಿಕೊಂಡು ಇವತ್ತು ಈ ಒಂದು first day first show cinema ಮಾಡಿದ್ದೀರ. ನಿಮ್ಮ ಒಂದು ಕಾನ್ಸೆಪ್ಟು ಕೂಡ ಚೆನ್ನಾಗಿ ಮಾಡಿದ್ದೀರ. ಒಳ್ಳೇದಾಗಲಿ. ಇನ್ನೂ ಚಿಕ್ಕ ವಯಸ್ಸು, ನೀನೇ ನಿರ್ದೇಶನ ಹೌದಾ? ಒಳ್ಳೇದಾಗಲಿ ನಿಮಗೆ. ಯಾಕೆ ಅಂತ ಹೇಳಿದ್ರೆ ಪೂರ್ತಿ ಸಿನಿಮಾ ನಮಗೆ ತೋರಿಸಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಹತ್ತಾರು ಪಿಕ್ಚರ್ಗಳನ್ನ ಚಿತ್ರಗಳನ್ನ ಮಾಡಿ ಮಾಡೋದಷ್ಟೇ ಅಲ್ಲ, ಮಾಡೋದ್ರ ಜೊತೆಗೆ ಆ ನಿರ್ಮಾಪಕರನ್ನ ಮತ್ತೆ ಚಿತ್ರತಂಡವನ್ನ ಉಳಿಸುವಂತ ಕೆಲಸವನ್ನ ನೀವು ಮಾಡಬೇಕು. ನಾನು ಒಬ್ಬ ಹಿರಿಯನಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ, ಒಂದಲ್ಲ ಹತ್ತಲ್ಲ ನೂರು ಬಾರಿ ಯೋಚನೆ ಮಾಡಿ. ಸಿನಿಮಾ ಮಾಡೋದಕ್ಕೆ ಮುಂಚೆ ಸಿನಿಮಾ ಮಾಡೋದಕ್ಕೆ ಮುಂಚೆ ನೂರು ಬಾರಿ ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬನ್ನಿ. ನಾನು ಇದನ್ನ ಗೆದ್ದೇ ಗೆಲ್ಲಿಸ್ತೀನಿ, ನನ್ನ ನಿರ್ಮಾಪಕನ್ನ ನಾನು ಉಳಿಸ್ತೀನಿ ಅನ್ನೋ ಒಂದು ಆ, ಪ್ರಯತ್ನವನ್ನ ನೀವು ಮಾಡಬೇಕಾಗುತ್ತೆ. ಆಗ ಮತ್ತೆ.